Hello, welcome back to my new vlog. ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಿದ್ದೀನಿ. ಸೊ ಭೂಮಿಕಂಗೆ ವೀಡಿಯೋ ಶುರು ಮಾಡು ಅಂತಂದರೆ, ಇಲ್ಲ ನಾನು ನೆನ್ನೆ ಡ್ರೆಸ್ಸಲ್ಲೇ ಇದ್ದೀನಿ, ವೀಡಿಯೋ ಇವತ್ತು ಬೇಡ, ಯಾಕಂದರೆ ನೆನ್ನೆನೂ ಸ್ಕಿಪ್ ಆಗಿಬಿಟ್ಟಿದ್ದೆ, ಬೇಡ ಅಂತಿದ್ಲು. ಇಲ್ಲ ಮಾಡೋಣ, ಹಂಗೆ ಒಂದಿನ ಹೆಂಗೋ ಸ್ಕಿಪ್ ಆಗಿಬಿಟ್ಟಿದ್ದೆ, ಸೊ ಇರಲಿ ಆಗುತ್ತೆ, ಮಧ್ಯೆ ಮಧ್ಯೆ ಏನು ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಗೊಂಬೆಗೆ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ವಲ್ಲ, ಅದ್ರದ್ದು ಫೀವರ್ ಇತ್ತು, ಮತ್ತು ಅವಳು ಪೇಯ್ನ್ ಇತ್ತು, ಮತ್ತು ಅಳ್ತಾನೇ ಇದ್ಲು ಅವಳು ಕಂಟಿನ್ಯೂಸ್ ಆಗಿ. ಸೊ ಹಂಗಾಗಿ ಅವಳು ವೀಡಿಯೋ ಹಾಕೋದ್ರಲ್ಲಿ ಇದೇ ಆಗಿಲ್ಲ, ಕಾನ್ಸಂಟ್ರೇಷನ್ನೇ ಆಗಿಲ್ಲ. ಈ ಕಡೆ ಫೋನ್ ಕಾಲ್ಸು, ಈ ಕಡೆ ಮೆಸೇಜಸ್ಸು, ಈ ಕಡೆ ಗೊಂಬೆ, ಮೂರನ್ನೂ ಹ್ಯಾಂಡಲ್ ಮಾಡಿದ್ದಾಳೆ. ನಾನು ಒಂದು ಸ್ವಲ್ಪ ನೆನ್ನೆ ಕೆಲಸ ಇತ್ತು ಅಂತ ಇರಲಿಲ್ಲ. ಸೊ ನಾನು ಬರೋದು ಸಂಜೆ ಆಗೋಯಿತು, ಮಳೆ ಬೇರೆ ಬಂತು ಫುಲ್ಲು. ಇನ್ನು ನಾನು ಬಂದಿದ್ದೆ 7 ಓ ಕ್ಲಾಕ್ ಆಗೋಯಿತು. ಸೊ ಹಂಗಾಗಿ ಇವತ್ತು ಪಾರ್ಸಲ್ ಇಸ್ಕೊಂಬರ್ಬೇಕು. ಇವತ್ತೊಂದು ಪಾರ್ಸಲ್ ಬರುತ್ತೆ, ನಾಳೆ ಒಂದು ಪಾರ್ಸಲ್ ಬರುತ್ತೆ. ಸೊ ಎರಡು ದೊಡ್ಡ, ಅಂದರೆ ಒಂದೇ ಪಾರ್ಸಲ್ಗೆ ಹಾಕಿದ್ರೆ ದೊಡ್ಡದಾಗ್ಬಿಡುತ್ತೆ ಅಂತ ಲಾಸ್ಟ್ ಟೈಮು ದೊಡ್ಡದಾಗ್ಬಿಟ್ಟಿತ್ತು, ಅದಕ್ಕೆ ಈ ಸಲ ಎರಡು ಪಾರ್ಸಲ್ ಮಾಡಿಸಿದ್ದೀನಿ. ಸೊ ಇವತ್ತೊಂದು ಬರುತ್ತೆ, ನಾಳೆ ಒಂದು ರಿಸೀವ್ ಆಗುತ್ತೆ. ಸೊ ಇವಾಗ ಪಾರ್ಸಲ್ ಇಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ನೋಡಿ ಗೊಂಬೆ ನೋಡಿ,
ಒಮ್ಮೆ ನಗು, ಅದೇನು ನಗ್ತಿದ್ದಲ್ಲ, ಸೈಲೆಂಟ್ ಆಗ್ಬಿಡ್ತು ವಿಡಿಯೋ
ಇಷ್ಟೋ ತನಕ ಮಾತಾಡ್ತಾ ಇದ್ಲು, ಆ ಹ್ಞೂ ಅಂತ. ಈಗ ವೀಡಿಯೋ ಶುರು ಆದ ತಕ್ಷಣ ಆರಾಮಾಗಿ ಸುಮ್ಮನೆ ಕೇಳಿಸ್ಕೊತಾ ಇದ್ದಾಳೆ.
ನಗೆ
ಗೊಂಬೆ ಈ ಕಡೆ ನೋಡು, ಈ ಕಡೆ ನೋಡಮ್ಮ, ಈ ಕಡೆ ನೋಡು.
ಗೊತ್ತಾಗಲ್ಲ. ಈ ಕಡೆ ನೋಡಿ. ನಾವೆಲ್ಲ ಗೊಂಬೆನ ಡೈಲಿ ತೋರಿಸಿ ಅಂತಾರೆ. ಅಫ್ಕೋರ್ಸ್ ಡೈಲಿ ಇದ್ದೇ ಇರ್ತಾಳೆ ಅವಳು. ನಾವು ಕಂಪ್ಲೀಟಾಗಿ ಅಭ್ಯಾಸ ಮಾಡಿಸ್ಬಿಟ್ಟಿವಿ ಗೈಸ್ ಅವಳಿಗೆ. ನಾವು ಹೌಸ್ ಇಟ್ಕೊಳ್ಳೋದು ಆ ಥರ ಮಾಡಲ್ಲ ಅಲ್ವ ರೀ, ತೋರಿಸ್ತೀವಿ ನಾವು ನಾರ್ಮಲಾಗಿ ತೋರಿಸ್ತೀವಿ.
ಹೌದು, ಅವಳು ಹಿಂಗೆ ಎತ್ಕೋಬೇಕೀಗ. ನಾರ್ಮಲ್ ಈಗ ಕೈಯಲ್ಲಿ ಹಿಂಗೆ ಹಿಂಗೆ ಇಟ್ಕೋತೀವಲ್ಲ, ಆ ಥರ ಎಲ್ಲ ಆಗೋದೇ ಇಲ್ಲ, ಹಿಂಗೆ ಎತ್ಕೋಬೇಕು ನೋಡಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಸೊ ಸ್ಟಾಕ್ ಇನ್ನೂ ಬಂದಿಲ್ಲ. ಸೊ ಹೋಗ್ಬಿಟ್ಟು ಹಾಗೆ ಬೇರೆ ನನ್ನ ಕೆಲಸ ಇತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು, ಒಂದು ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಟ್ ಸ್ಟಾಕ್ 11 ಓ ಕ್ಲಾಕ್ ಬರಬೇಕಿದ್ದಿದ್ದು, ಟ್ರಾನ್ಸ್ಪೋರ್ಟೇಷನ್ನು ಸ್ವಲ್ಪ ಡಿಲೇ ಆಗಿದೆ ಅಂತ ಅಂದ್ಬಿಟ್ಟು, ಅಂದರೆ ಡ್ಯೂ ಟು ಹೆವಿ ರೈನಿಂದ ಟ್ರಾನ್ಸ್ಪೋರ್ಟೇಷನ್ ಡಿಲೇ ಆಗಿದೆ. ಸೊ ಮಧ್ಯಾಹ್ನ ಒಂದು 3 ಓ ಕ್ಲಾಕ್ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳಿದ್ರು. ಸೊ ವಾಪಸ್ ನಾವು ಮತ್ತೆ 3 ಓ ಕ್ಲಾಕ್ ಅಷ್ಟರಲ್ಲಿ ಹೋಗ್ಬೇಕಾಗತ್ತೆ. 3, 3:30 ಅಷ್ಟರಲ್ಲಿ ಹೋಗ್ಬಿಟ್ಟು ಬರ್ತೀವಿ.
ಎಸ್ ಗೈಸ್, ಫೈನಲಿ ಇವಾಗ ಫ್ರೆಶ್ ಅಪ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. Because ನನ್ನ ತಲೆ ಕೆಟ್ಟೋಗಿದ್ದು, ಫುಲ್ ಹುಚ್ಚಿದ್ದಾರೆ ಅವಾಗಿಂದ ಕೂತಿದ್ದೆ, ಫ್ರೆಶ್ ಅಪ್ ಆಗಿರಲಿಲ್ಲ. ಯಾವಾಗ ಟ್ರಾನ್ಸ್ಪೋರ್ಟೇಷನಿಂದ ಕಾಲ್ ಬಂತು ಪಟ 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 ಅಂತ ರೆಡಿಯಾಗಿ, ಸೊ ನಾನು ಪ್ರಮೋದ್ ಅವ್ರು ಇವಾಗ ಈಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ ಪಾರ್ಸಲ್ನ. ಅವಾಗ ಒಂಥರ ಉಸಿರು ಬಂತು, because ಎಲ್ಲರಿಗೂ ಸೋಲ್ಡ್ ಔಟ್ ಸೋಲ್ಡ್ ಔಟ್ ಅಂತ ಹೇಳಿ ಹೇಳಿ ಯಾರೂ ನಾನು ಸ್ಟೋರಿ ಹಾಕಿರೋದು ಇನ್ಸ್ಟಾಗ್ರಾಮಲ್ಲಿ ಯಾರೂ ನೋಡಿಲ್ಲ. ಕರೆಕ್ಟಾಗೆ ಸುಮ್ಮನೆ ಮೆಸೇಜ್ ಮಾಡ್ತಾನೆ ಇದ್ರು. ಪಾಪ ಅವರು ಬರೀ ರೀಲ್ಸ್ ನೋಡಿಕೊಂಡು ಮಾಡಿಬಿಡ್ತಾರೆ, ಅವರು ಸ್ಟೋರಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಬಟ್ ಅವ್ರು ನೋಡಿಲ್ಲ, ಪಾಪ ಏನು ಮಾಡೋಕ್ಕಾಗಲ್ಲ. ಆಮೇಲೆ ನಾನು ಹೇಳಿದೆ ಸ್ಟೋರಿ ನೋಡಿ ಅಪ್ಡೇಟ್ ಮಾಡಿದ್ದೀನಿ ನಾನು ಅಂದ್ಬಿಟ್ಟು ಅವ್ರಿಗೂ ನಾನು ಹೇಳಿದೆ. ಸೊ ಇಂಟಿಮೇಟ್ ಮಾಡಿದೆ ಆವಾಗ ಓಕೆ ಅಂದ್ಬಿಟ್ಟು ಸರಿ ಸರಿ ಸ್ಟಾಕ್ ಬಂದಮೇಲೆ ಹೇಳಿ ಅಂದರು. ಎಲ್ಲರೂ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ಆ ಬ್ಲೂ ಸ್ಯಾರಿಗಂತೂ ಸಿಕ್ಕಾಪಟ್ಟೆ ಜನ ಫ್ಯಾನ್ ಆಗಿಬಿಟ್ಟಿದ್ದಾರೆ. ಅದನ್ನೇ ಇವಾಗ ಫಸ್ಟ್ ಹಾಕೋಣ ಅಂದ್ಬಿಟ್ಟು ಹೋಗಿ ಇಸ್ಕೊಂಡು ಬಂದು ಫಸ್ಟ್ ಅನ್ಬಾಕ್ಸ್ ಮಾಡಿ ಆಮೇಲೆ ಆ ಸೀರೆನ ಹಾಕ್ತೀನಿ. ನೋಡೋಣ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ 4:30. ಹಾಗೆ ನಾನು ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡಿಕೊಂಡು ಸೊ ಹೋಗ್ಬಿಟ್ಟು ಬರೋಣ. ಹೋಗೋಣ ರೀ, ಬನ್ನಿ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡ್ತೀರಾ, ಇದು ಚೆನ್ನಾಗಿ ಕಾಣುತ್ತೆ ನನಗೆ ಅಂತ. ಚೆನ್ನಾಗಿ ಕಾಣುತ್ತೆ ರೀ ನನಗೆ ಸಿಂಧೂರ ಮೇಲೆ.
ತಲೆ ಬಾಚ್ದಾಗ ಹಾಕೊಂಡ್ರೆ ಚೆನ್ನಾಗೈತೆ.
ತುಂಬ ಜನ ಇಷ್ಟಪಡ್ತೀರ ಅದು ಈ ಸಿಂಧೂರ ಇಲ್ಲಿಡೋದು.
ಈ ಥರ.
ನನಗೆ ಪರ್ಸ್ನಲಿ ನನಗೆ ಇಷ್ಟ ಇಲ್ಲಿಡೋಕ್ಕೆ, because ಮದುವೆ ಆದ ಹೆಣ್ಮಕ್ಳು ಇಲ್ಲಿ ಇಡಬೇಕು.
ನೀರು.
ಬಟ್ ನಂಗೆ ಆ ಚಾನ್ಸ್ ಇರಲಿಲ್ಲ 3 ಮಂತ್ಸ್ವರೆಗೂ. ಇವಾಗ ಹಾಕ್ತಾಯಿದ್ದೀನಿ. ಸೊ ಕಿವಿ ಚುಚ್ಚಿದ್ಮೇಲಂತೂ ಇನ್ನೂ ಫ್ರೀಯಾಗಿ ಹೋಗ್ತೀನಿ ಅಲ್ವಾ ರೀ? ಪಕ್ಕಾ.
ಅವಾಗೆಲ್ಲ ಮಾಮೂಲಿ ರೆಡಿ ಆಗ್ಬೋದು, ಹಾಕ್ಕೊಳ್ಳೋದು, ಬಳೆ ಹಾಕ್ಕೊಳ್ಳೋದು.
ಅವೆಲ್ಲ ಮಾಡ್ಬೋದಾ? ಅವಾಗ ಫುಲ್ಲು ಚೆನ್ನಾಗಿ ಇನ್ನೂ ಚೆನ್ನಾಗಿ ರೆಡಿ ಆಗ್ತೀನಿ ನೋಡಿ ಗೈಸ್. ಅವಾಗ ಇಷ್ಟ ಆಗ್ತೀನಿ ಅವಾಗಿನ್ನ. ಎಸ್ ಗೈಸ್, ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಗೊಂಬೆಗೂ ಫುಲ್ಲು ಖುಷಿ. ಚೆನ್ನಾಗಿದ್ದೀರಾ? ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ತಾಯಿದ್ದೀನಿ, ಫ್ರಂಟೆಲ್ಲ ಅಷ್ಟು ಇದು ಬರ್ತಾ ಇಲ್ಲ. ಅದೇ ಹೇಳಿದ್ನಲ್ಲ ಐಫೋನ್ ಸರ್ವಿಸ್ ಮಾಡಿಸ್ಬೇಕು ಅಂತ, ಹೋಗೋಕ್ಕೆ ಟೈಮೇ ಆಗಿಲ್ಲ, ಹೋಗಬೇಕು. ಗೊಂಬೆಗಂತೂ ಫುಲ್ ಖುಷಿ. ಎರಡೆರಡು ರೌಂಡು ಗೈಸ್ ಇವತ್ತು ಫುಲ್ಲು ಅವನಿಗೆ ಫುಲ್ ಹ್ಯಾಪಿಯಾಗಿದ್ದಾಳೆ. ಆ್ಯಂಡ್ ಇನ್ನೊಂದೇನೆಂದರೆ, ಕಮೆಂಟ್ ಮಾಡಿದ್ರಿ ಅನುಷನೋ ಯಾರೋ ಸಮಥಿಂಗು, ಏನಂತ ಕಮೆಂಟ್ ಮಾಡಿದ್ರಿ ಗೊತ್ತಾ ಪಮ್ಮಿ?
ಹಾಂ.
ಆ್ಯಕ್ಚುಲಿ ನೀವು ಗೊಂಬೆ ಹೆಸರು ಹೇಳ್ಬಿಟ್ಟಿದ್ದೀರಾ, ಅವಳು ಉಲ್ಟಾ ಆಗಿದ್ಲಲ್ಲ ಆವಾಗ ಉಲ್ಟಾ ಆಗು ಹಾಗೂ ಮಾನಸ ಅಂತ ಹೇಳಿದ್ದೀರಾ, ನೀವು ರಿವೀಲ್ ಮಾಡಿಬಿಟ್ಟಿದ್ದೀರಾ.
ಮಾನಸ. ಯಪ್ಪ, ಅಷ್ಟೆಲ್ಲ ಹೆಸರಂತೂ ನಾವು ಕಟ್ಟಲ್ಲ.
ಆ್ಯಕ್ಚುಲಿ ನಾನು ರಿಪ್ಲೈ ಮಾಡ್ತೀನಿ, Manasa is a old name, ಚಾನ್ಸೇ ಇಲ್ಲ ನನಗೆ ಕಟ್ಟೋಕ್ಕೆ ಅಂತ. ಆ್ಯಕ್ಚುಲಿ ನನ್ನ ಮಗಳಿಗೆ ನಾನು ಒಂದು ಯುನಿಕ್ ಆಗಿರೋ ಹೆಸರು ಕಟ್ಟಿದ್ದೀನಿ. ಅದು ಒಂದು ಗಾಡ್ ನೇಮ್ ಬರಬೇಕು, ಅಲ್ಲ ದೇವ್ರ ನೇಮೇ ಬರಬೇಕು ಅಂತಲೇ. ಸೊ ನಾನು ತುಂಬ ಹುಡುಕಿ ಯುನಿಕ್ ಆಗಿರೋದನ್ನ ಕಟ್ಟಿದ್ದೀನಿ. ಖಂಡಿತ ಅದನ್ನು ನೇಮ್ನ ಯಾರೂ ಕೇಳಿರಲ್ಲ. ಆ್ಯಂಡ್ ಮೋನಿತ್ ಅನ್ನೋದು ಅಷ್ಟೇ ಯಾರೂ ಕೇಳಿರಲ್ಲ ಅಂದ್ಬಿಟ್ಟು ನಾನು ಅವನಿಗೆ ಮೋನಿತ್ ಅಂತ ಕಟ್ಟಿದ್ದು. ಸೊ ಇವಳು ಅಷ್ಟೇ ಯುನಿಕ್ ಆಗಿದೆ ಗೈಸ್. ಮಾನಸ, ಮೇಘನ ಅದೆಲ್ಲ ನಮ್ಮ ಮನೇಲಿ ಬಂತು ಹೋಯಿತು. ಬಟ್ because ನಾನು ಅದನ್ನ ಯಾವುದೂ ಕಟ್ಟದೆ ನಾನು ಒಪ್ಪಿರುವಂಥ ಹೆಸರನ್ನೇ ನಮ್ಮ ಮನೇಲಿ ಫೈನಲೈಸ್ ಮಾಡಿರೋದು. ಏನಂತೀಯ? ಅಪ್ಪುಗೆ ಪ್ರಮೋದ್ ಅವ್ರು ಫೈನಲ್ ಮಾಡಿದ್ದು, ಗೊಂಬೆಗೆ ನಾನು ಫೈನಲ್ ಮಾಡಿದ್ದು. ಖಂಡಿತ ಮಾನಸ ಅಂತ ಅಂದಿಲ್ಲ, ಅದು ಮಗಳು ಅಂತಲೂ ಏನೋ ಅಂದಿರ್ತೀನಿ. ಬಟ್ ನಾನು ಮಾತಾಡೋದಷ್ಟು ಸ್ಪಷ್ಟ ಕೇಳಲ್ಲ ಅಲ್ವಾ ನಿಮಗೆ, ಅದರಿಂದ ಮೇ ಬಿ ಹಂಗೆ ಕೇಳಿಸಿರ್ಬೋದು. ನಾವು ಗೊಂಬೆ ಅನ್ನೋದು ಬಿಟ್ಟರೆ ಅವಳ ಹೆಸ್ರನ್ನ ನಾವಿನ್ನೂ ಬರ್ತ್ ಸರ್ಟಿಫಿಕೇಟ್ನ ಇನ್ನೂ ಈಸ್ಕೊಂಡೇ ಇಲ್ಲ ನಾವು.
ಇನ್ನೂ ಬರ್ತ್ ಸರ್ಟಿಫಿಕೇಟೇ ಇಸ್ಕೊಂಡಿಲ್ಲ, ಆಗ ಅವಳಿಗೆ 4 ಮಂತ್ಸ್.
ಇನ್ನು ಬರ್ತ್ ಸರ್ಟಿಫಿಕೇಟೇ ಬಂದಿಲ್ಲ, ಅದು ಹೆಂಗೆ ಮಾನಸ ಅಂತ ಹೇಳ್ಬಿಟ್ರಿ ನೀವು, ಗೊತ್ತಾಗಲಿಲ್ಲ.
ಗೊಂಬೆ.
ಗೊಂಬೆ ಅಷ್ಟೇ ಇವಾಗ. ಯಪ್ಪು ಬರ್ತಿದ್ಯಾ? ದೊಡ್ಡದಾ? ದೊಡ್ಡದಾ? ಜಾಸ್ತಿ ದೊಡ್ಡದಾ ರೀ? ಪಕ್ಕನಾ? ಅಲ್ಲಿ ಮುಂದೆ ಇಟ್ಕೋ. ಓ, ಜಾಸ್ತಿ ದೊಡ್ಡದಿಲ್ಲ. It's doubt ನೋಡು. ಗೈಸ್, ಇಸ್ಕೊಂಡಾಯ್ತು, ಬಟ್ ನಮಗೆ ಫುಲ್ ಬಿಲ್ ಬಂದಿಲ್ಲ. ಪೇ ಮಾಡಿರೋಷ್ಟು ಒಂದು ಲಾಫ್ ಬಂದಿದೆ ಅಷ್ಟೇ. ನಾಳೆ ಬರೋದ್ರಲ್ಲಿ ಇರುತ್ತೆ ಅಲ್ಲ ರೀ? ಅಲ್ಲ, ನಾನು ಜಾಸ್ತಿ ಪೇ ಮಾಡಿದ್ರೆ ಅರ್ಧ ಬಿಲ್ ಹಾಕೋರು, ಅದಕ್ಕೆ ಭಯ ಆಗ್ತಾಯಿದೆ. ನೋಡೋಣ ನಡಿ, ಅನ್ಬಾಕ್ಸ್ ಮಾಡಿ. ಗೈಸ್, ಒಂದು ಬಾಕ್ಸ್ ಇದು, ನಾಳೆ ಇನ್ನೊಂದು ಬಾಕ್ಸ್. ಸಿಕ್ಕಾಪಟ್ಟೆ ವೆಯ್ಟ್ ಇದೆಯಾ? ನಾರ್ಮಲಾ? ಅದು ಫುಲ್ ಬಂದಿದ್ರೆ ಎಷ್ಟು ದೊಡ್ಡದು ಬರ್ತಿತ್ತು ಯೋಚನೆ ಮಾಡು. ಉಂಡ್ಬಿಟ್ಟು ಬಾ ಅಂತ ಅದ ಇಲ್ವಾ? ಹೌದಾ? ನನಗೆ ಭಯ ಹತ್ತಿಸ್ತಾ ಇದೆಯಪ್ಪ ಮಮ್ಮಿ ನೀನು. ಆಮೇಲೆ ಆ ಸೀರೆ ಬಲ್ದೆ ಬರಲಿಲ್ಲ, ನೆಕ್ಸ್ಟು ಹಾಕ್ಬಿಟ್ಟಿದ್ದಾರೋ ಅಂತ ಭಯ ಆಗ್ತಾ ಇದೆ. ಭಾರ ಇಲ್ಲ ಅಂದೆ ಪಮ್ಮಿ, ಯಾಕೆ ಮುಕ್ಕಿರ್ತಾ ಇದೆಯಾ? ಪಟ ಪಟ ಅಂತ ಹತ್ತು ಪಮ್ಮಿ. ನಾನು ಎತ್ಲಾ ಹತ್ಲಾ ಮಮ್ಮಿ? ಅದು ನೋಡಿ ಅರ್ಧೋಗಿದೆ, ಅದು ಚೀಲ ಬರಲ್ಲ. ಅದು ಬಾಕ್ಸ್ ದೊಡ್ಡದಲ್ವಾ, ಚೀಲ ಕಂಪ್ಲೀಟ್ ಬರಲ್ಲ ಅದು. ಕೊನೆಗೂ ಆಗಲಿಲ್ಲ ಗೈಸ್, ನೋಡಿ ಪಾಪಚ. ಗೈಸ್, ಹಾಕಿಲ್ಲ ಕಂದ್ಬಿಡಿ, ಹಾಕಿಲ್ಲ ಹಾಕಿಲ್ಲ, ಖಂಡಿತ ಆಗಲ್ಲ ಹೇಳ್ತಾರೆ. ಲಾಸ್ಟ್ ಟೈಮ್ ಇಲ್ವಾ ವೆಯ್ಟು? ಅದು ಇಟ್ಕೊಳ್ತೀನಿ, ಇದು ಆಗ್ತಾ ಇಲ್ಲ, ಹೋಗ್ತಾನೆ ಇಲ್ಲ ಅದು. ಫಸ್ಟ್ ಆಫ್ ಆಲ್ ಅವರು ಅಡ್ಡಗ್ಲ ಜಾಸ್ತಿ ಮಾಡ್ಬಿಡ್ತಾರೆ ಇದರಲ್ಲಿ ಅಲ್ವಾ? ಹಾಂ. ಹೇ ಮಗಳು, ಹೇ ಮಗಳು, ಇಲ್ಲಿ ಅಮ್ಮ, ಇಲ್ಲಿ ಅಮ್ಮ ಮೇಲೆ.
ಈ ತಂದರೆ ಕೊಡು.
ಮಮ್ಮಿ ಇಟ್ಕೊಳ್ಳಿ ಮಮ್ಮಿ ಬಿಗಿಯಾಗಿ.
ಚೈಲ್ಡ್ ಬೈಲಿ ಸವರ್.
ಶಾಂಬಲ್
ಬಿಡು.
ಅರ್ಧ ಹೋಯ್ತೆ ಒಂಚೂರು.
ಟೈಮ್.
ಎಸ್, ಫೈನಲಿ ಅನ್ಬಾಕ್ಸಿಂಗ್ ಆಯಿತು.
ನಾನು ಅನ್ಕೊಂಡಿದ್ದ ಸೀರೆ ಬಂತು. ಎಲ್ಲರ ಮೋಸ್ಟ್ ಫೇವ್ರೇಟ್ ಸೀರೆ ಗೈಸ್ ಇದೆ. ಇದೇ 30 ಪೀಸಸ್ ಇದೆ ಇಲ್ಲಿ. ಫುಲ್ ಅದೇನೆ, ಕೆಳಗಡೆ ಎಲ್ಲ ಅದೇನೆ. ಇದೇ ಅಪ್ಲೋಡ್ ಮಾಡಬೇಕಾಗಿರೋದು.
ಇಷ್ಟು ಸೀರೆ ರೀಸ್ಟಾಕ್ ಆಗಿದೆ.
ಕೊಡಿ ಇದು ಏನೋ.
ನೋಡಿ, ಎಲ್ಲ ನೀಟಾಗಿ ಫುಲ್ ಕ್ಲೀನ್. ಹೊಸದೊಂದು ಬೆಡ್ ಸ್ಪ್ರೆಡ್ ಆರ್ಡರ್ ಆಗಿತ್ತು, ಸೊ ಅದು ಬಂತು ಇವತ್ತು. ಫುಲ್ ಕ್ಲೀನಿಂಗ್ ನಡೀತಾ ಇದೆ.
ಪ್ರಮೋದ್ ಅವರು ನಾನು ಸೇರಿಕೊಂಡು ಇವತ್ತು ಈ ಮಟ್ಟಿಗೆ ಮಾಡಿದ್ವಿ. ಈ ರೂಮ್ನ ಫುಲ್ ಗಲೀಜಾಗಿತ್ತು ಗೈಸ್. ಕ್ಲೀನ್ ಮಾಡ್ತಿದ್ವಿ ಇದು.
ಫುಲ್ ಗಲೀಜ್ ಅಂತಂದರೆ ನಮ್ಮ ಅಪ್ಪುದೇ ಮೆಟೀರಿಯಲ್ಸ್ ಜಾಸ್ತಿ.
ಹೌದೌದು,
ನಮ್ಮ ಮೆಟೀರಿಯಲ್ಸ್ಗಿಂತ ನಮ್ಮ ಅಪ್ಪುದೇ ಮೆಟೀರಿಯಲ್ಸ್ ಜಾಸ್ತಿ.
ನಂದು.
ಅದರಿಂದ
ಓಕೆ, ಬಾಯ್.
ಹಾಗಾಗಿ ಎಲ್ಲ ಸ್ಟಾಕ್ ಎಲ್ಲ ಇಲ್ಲಿದೆ.
ಗಲೀಜ್ ಥರ ಕಾಣ್ತಾ ಇತ್ತು. ಇಲ್ಲಿ ಪಾರ್ಸಲ್ಗಳು ರೆಡಿಯಾಗಿದೆ, ಬಂದು ತೊಗೊಂಡೋಗ್ಬೇಕು ಶಿವು ಅವರು.
ಪಾರ್ಸಲ್ ರೆಡಿ ಇದೆ. ಮತ್ತು ನಾಳೆ ಒಂದು ಪಾರ್ಸಲ್ ಬರಬೇಕು ನಮಗೆ.
ನಂಗೆ ಕೆಳಗಡೆ ಹೋಗ್ಬೇಕು ಪಾರ್ಸಲ್.
ನಾಳೆ ಒಂದು ರಿಸೀವ್ ಆದಮೇಲೆ ಇದಿನ್ನೂ ಜಾಸ್ತಿ ಆಗುತ್ತೆ.
ಇವತ್ತು ಆಗಲಿಲ್ಲ,
ಏನಾಗಲಿಲ್ಲ ಇವತ್ತು.
ಇವತ್ತು ಬರಬೇಕಿತ್ತು, ಇವತ್ತು ಬಂದಿಲ್ಲ,
ಆ ಕಡೆ ಎಲ್ಲ ತುಂಬ ಮಳೆ ಅಂತೆ. ಸೊ ಅವರು ಪಾರ್ಸಲ್ ಹಾಕಿರೋದು ಅಂದರೆ ಒಂದು ಇದರಿಂದ ಇನ್ನೊಂದು ಸ್ಟೇಟ್ ಟು ಸ್ಟೇಟ್ ಎಲ್ಲ ಬರಬೇಕಲ್ಲ, ಲಾರೀಸ್ ಎಲ್ಲ ಬರ್ಬೇಕಾದ್ರೆ ಏನಾರ ಇನ್ ಕೇಸ್ ಮಳೆ ಇತ್ತು ಅಂತಂದರೆ ಅದು ಗೂಡ್ಸು ಇದಾಗತ್ತೆ ಅಂತ ಅಲ್ಲೇ ಒಂದೊಂದು ಕಡೆ ಸ್ಟೇ ಆಗಿಬಿಡ್ತಾರೆ.
ಲೇಟ್ ಆಗ್ತಾ.
ಸೊ ಹಂಗಾಗಿ ಡಿಲೇ ಆಗ್ತಿದೆ ಇದೆಲ್ಲ ನಮಗೆ ಪಾರ್ಸಲ್ ಬರೋದೆಲ್ಲ. ಸೊ ಹಾಗಾಗಿ ನಿನ್ನೆ ಇವತ್ತು ಬರಬೇಕಿತ್ತು ಪಾರ್ಸಲು, ಮೇ ಬಿ ನಾಳೆ ಸಂಡೇ, ನಾಳೆ ಬರುತ್ತೆ, ಇಲ್ಲ ಅಂದರೆ ಮೇ ಬಿ ಮಂಡೇನೇ ಸಿಗ್ಬೋದು ನಮಗೆ ಆ ಪಾರ್ಸಲ್.
ಹೌದು, ನಾನು ಇನ್ನೂ ಫ್ರೆಶ್ ಅಪ್ಪು ಆಗಿಲ್ಲ, ಹಂಗೆ ಇದ್ದೀವಿ.
ಎಷ್ಟು ನೀಟಾಗಿ ರೆಡಿಯಾಗಿದೆ ಈ ರೂಮ್. ನಮ್ಮ ಅಪ್ಪುದು ಇವೆರಡು ತೆಗೆದ್ಬಿಟ್ಟು ಈಚೆಗೆ ಹಾಕ್ಬಿಟ್ರೆ ಇನ್ನೂ ಫುಲ್ ಸ್ಪೇಷಿಯಸ್ ಆಗುತ್ತೆ ನಮಗೆ.
ಆಹಾ, ಎಷ್ಟು ಚೆನ್ನಾಗಿ ಆಗ್ಬಿಟ್ಟೆಯ ನೋಡು. ಹಾಂ, ಈಚೆಗೆ ಹಾಕ್ಬಿಟ್ಟಾರಂತೆ. ಅದಕ್ಕೆ ಇವತ್ತು ಫುಲ್ಲು ಹೊಡೆದಿದ್ದೆ ಹೊಡೆದಿದ್ದು ಗೈಸ್, ಸಿಕ್ಕಾಪಟ್ಟೆ ಒದೆ ತಿಂದ ಇವತ್ತು. ಆಮೇಲೆ ಫುಲ್ಲು ಸಿಟ್ಟು ಇವತ್ತು, ಫುಲ್ಲು ಪ್ರಮೋದ್ ಮೇಲೆಲ್ಲ ರೇಗಾಡ್ಬಿಟ್ಟಿದ್ದೀನಿ ಇವತ್ತು. ಅಷ್ಟು ಕಿಚ್ಚು ಹೊರಗಡೆ ಎಲ್ಲ ಕೇಳ್ಬೇಕು, ಹಂಗೆಲ್ಲ ಕೂಗಾಡ್ಬಿಟ್ಟು. ಹೆಂಗಿತ್ತು ಎಕ್ಸ್ಪೀರಿಯೆನ್ಸು ಇವತ್ತಿನ ಕೋಪ?
ಬರ್ಲಿ ಹಿಡ್ಕೊಂಡು ಕೋಪ ಅಂತ.
ಏ ಹೆಂಗಿತ್ತು ಗೈಸ್? ಆ ಕ್ಷಣಕ್ಕೆ ಮಾತ್ರ ಅಷ್ಟೇ, ಆಮೇಲೆ ಸರಿ ಹೋಗಲ್ಲ ರೀ.
ಅಳಿಗೆ ಒಂದೊಂದು ಸಲ ಹಂಗೆ ಒಂದು ಸ್ವಲ್ಪ ಹುಚ್ಚು ಜಾಸ್ತಿ ಆದಾಗ ಹಂಗೆ ಆಮೇಲೆ ಸರಿ ಹೋಯ್ತಾರೆ.
ಏ ಫುಲ್ಲು ಒಂಥರ ಕೋಪ ತುಂಬಿತ್ತು ಇವತ್ತು, ಅದಕ್ಕೆ.
ಆಮೇಲೆ ನಾನ್ ವೆಜ್ ತಿಂದು ತುಂಬ ದಿನ ಆಗ್ಬಿಟ್ಟಿದೆಯಂತೆ. ನಿನ್ನೆ ರಾತ್ರಿ ನೆನ್ಸ್ಕೋತಾ ಇದ್ಲು, ಇವತ್ತು ಅಂದ್ಬಿಟ್ಟು ಬಿರಿಯಾನಿ ಮಾಡ್ಕೊಡ್ತೀನಿ ಅಂತ ಅಂದಿದ್ದೀನಿ.
ನಾಯಿಗೆಲ್ಲ ಕಷ್ಟ.
ಸೊ ಇವಾಗ ಹೋಗಿ
ಹೆಂಗಿರು ಶೂಟ್ ಮಾಡಬೇಕಲ್ಲ, ಮಾಡ್ಬಿಡೋದು.
ಯಪ್ಪ ಆಗಲ್ಲ ಇವತ್ತು ಶೂಟದು, ನಾಳೆ ಸಂಡೇ ಮಾಡಬೇಕಷ್ಟೆ. ಇವಾಗ ಹೋಗಿ ತಂದುಬಿಟ್ಟು,
ನಮ್ಮ ಮಮ್ಮಿ ಕೈಲಿ ಒಂದು ಮಾಡಿಸ್ಬೇಕು.
ಇವಾಗ ಹೋಗಿ ತಂದು ಬಿರಿಯಾನಿ ಮಾಡಿ ತಿನ್ಬಿಡೋದು.
ಹ್ಞೂ, ಮಳೆ ಬರ್ತಾ ಇದೆ. ಚಿನ್ನ ಕಿಟಕಿ ಹಾಕ್ಬೇಕಿತ್ತು, ಕತ್ಲೆಲ್ಲೂ ಬರೆಯೋದು ಅಂದರೆ ನನ್ನ ಮಗ ಮಾತ್ರ ಅನ್ಸುತ್ತೆ. ಆಗಲ್ಲ. ಏ, ಆಮೇಲೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ಬಿಟ್ಟಿಯಾ ಮಮ್ಮಿ. ಆ ತಿರುಪು ಟೈಟ್ ಮಾಡ್ತಾರಿ, ಮುಂದಕ್ಕೆ ಬಂದಂಗೆ ಆಗತ್ತೆ ನೋಡಿ ಅದು.
ಅಲ್ಲ ತಿರ್ಗು. ಅಯ್ಯೋ, ಏನ್ ಮಾಡ್ತೀರ ಅಲ್ಲ?
ಏಯ್, ಇದೇ ಥರನೇ ಎಷ್ಟೋ ಬೆಳೆಸ್ಕೊಂಡಿದ್ಯಾ ಅಪ್ಪು, ಅದು ಎಷ್ಟು ಬೆಳೆಸ್ಕೊತಾನೆ ನೋಡೋಣ.
ಇಲ್ಲ, ಹತ್ತಿ ಟೈಟ್ ಮಾಡ್ಬಿಡ್ತೀನಿ ಸುಮ್ಕಿರು. ಹ್ಞೂ, ಅಷ್ಟೇ. ಹ್ಞೂ, ಆಯ್ತಾ?
ಏ, ಮೂಗ್ಬಿಟ್ಟು ಹಾಕ್ಸ್ಬಿಡ್ಬೇಕಿತ್ತು ಮಮ್ಮಿ ಇಷ್ಟು ಅಡ್ಡು ಅಂತ.
ಅದು ಮೂಗ್ ಬಟ್ಟೆಯ ಆಗ ಇಕ್ಕತ್ತಿದ್ರು ಇವ.
ಇನ್ನೂ ಚಿಕ್ಕದಾಗಿ ಹಾಕ್ಸ್ತಾರೆ ಕಣ್ ಮಮ್ಮಿ, ಇನ್ನೂ ನೋಡಬೇಕು.
ಇಲ್ಲ, ಅಜ್ಜಿ ಮೂಗಲ್ಲಿ ಈ ಥರ ನೋಡಿ ನಾನು ಮೂಗ್ಬಟ್ಟೆ
ಇದೆಷ್ಟು ದೊಡ್ಡದಾಗದ. ನಾನು ಇದೊಂದು ದೊಡ್ಡದಾಗಿ ಹಾಕ್ಸಿದೀವಿ ನಾವು.
ಎಲೆ ಥರ ಈ
ಆಲ್ಮೋಸ್ಟ್ ಎಲ್ಲ ಏನೇ ಕಾಣ್ಲಬಾಡುವ ಮುಗ್ಬಟ್ಟ ನಂಗೆ ಹಾಕ್ಸ್ತಾರಪ್ಪ.
ದೊಡ್ಡಕ್ಕೆ ಇಕ್ಕತ್ತಾರೆ.
ದೊಡ್ಡ ಕೇಳ್ಕೊತ.
ಯಪ್ಪ, ಅಮ್ಮಿಗೂ ಇದೇ ಥರ ಹಾಕ್ಸ್ತೀನಿ. ನಂಗೆ ಇಷ್ಟ ಹುಡುಗರು ಇದು ಹಾಕ್ಕೊಳ್ಳೋದು, ಕಿವಿಗೆ ಇಯರಿಂಗ್ಸ್ ಹಾಕ್ಕೊಳ್ಳೋದು ಅಂದರೆ ಇಷ್ಟ.
ಅದೇನು ಚೆಂದ ನನಗೆ ಇವೆ ಇದಂಗೆ ಹಾಕಿರೋದೇ ಇಷ್ಟ ಇಲ್ಲ.
ಮಮ್ಮಿ ಹೇಳು, ಸ್ನಾನ ಮಸಾಜ್ ಮಾಡಲಾ?
ಗಂಡು ಗಂಡು ಮಕ್ಕಳು. ಅಯ್ಯೋ, ಕರೆಂಟ್ ಬರ್ಲಿ ತಡವ ಫಸ್ಟು.
ಗೊಂಬೆ ಪ್ರಮೋದವ್ರು ಎತ್ಕೊಂಡಿದ್ದಾರೆ. ಆ್ಯಂಡ್ ಕರೆಂಟ್ ಬಂದಮೇಲೆ ಗೊಂಬೆಗೆ ಸ್ನಾನ ಮಾಡಿಸ್ಬೇಕು. Free Aadhaar card, free Aadhaar card,
ಏನಿಲ್ಲ ಅದು. ಏನು ಅದೇ
ಪ್ರಿಯಾದ್ರ ಕಾಡು.
free ticket, free Appu free ಅಲ್ಲ, ಫ್ರೀ.
ಅಲ್ಲ, ಅವ್ನು ಹೇಳ್ತಾನೆ. ಅದೇನೋ ನಾವೇಂತಕ್ಕೆ ಹೋಯ್ದವ ಅದೇ.
ಅದೇ ಬಸ್ಸು, ಅದೇ ಫ್ರೀ ಬಸ್ಸು, ಅದೇ ವಾಟ.
ಹ್ಞೂ ಹ್ಞೂ ಕರೆಕ್ಟಾಗಿ ಹೇಳು, ಹಂಗೆಲ್ಲ ನಮ್ಮ ಅದೇ
ಅಪ್ಪು ಮತ್ತೆ ಕರ್ರ ಕಾಣ್ತೈತಿ ಕಣಂತಿರ್ಗ.
ಅದೇ ಹಂಗಲ್ಲ, ಇಲ್ಲೋಡು, ಅದೇ ಕೆಂಪಸ್ಸಲ್ಲಿ.
ಅದೇ ಕ್ಯಾಂಪಸ್ಸಲ್ಲಿ,
ಹ್ಞೂ ಹ್ಞೂ ಅದೇ.
ಅದೇ ಫ್ರೀ ಬಸ್ಸಲ್ಲಿ.
ಮಮ್ಮಿ ರೆಕಾರ್ಡ್ ಮಾಡ್ತಾನೆ ಮಮ್ಮಿ. ಗೈಸ್, ಏನೇನು ಮಾಡ್ತಾನೆ ಗೊತ್ತಾ? ಒಂದೊಂದ್ಸಲ ಹಾಲು ಕುಡಿಯೋದೆಲ್ಲ, ಹಾಲು ಕುಡ್ಸೋದೆಲ್ಲ ವೀಡಿಯೋ ಮಾಡಿಬಿಟ್ಟಿರ್ತಾನೆ ಅವನು. ಅಂಥ ಪೋಲಿ ನನ್ನ ಮಗ ಸ್ವಲ್ಪ.
ವಿಡಿಯೋ ಮಾಡ್ತಾ ಇದ್ದೀನಿ ಸುಮ್ಕಿರು. ಅದ್ರಲ್ಲಿ ವಿಡಿಯೋ ರೆಕಾರ್ಡ್ ಆಯ್ತಾಯ್ತು ಬಿಡು, ರೆಕಾರ್ಡಲ್ಲಿ ಹಂಗಾರೆ.
ಅಂದ್ಬಿಟ್ಟು ನನ್ನ ಫೋನೇ ಹಂಗೆ ಮಾಡ್ಬಿಡು ಆಯ್ತಾ?
ಮಮ್ಮಿ ಅದು ಫುಲ್ ಆನ್ ಮಾಡಿಟ್ಟಾನೆ, ಬೇಕಾದ್ರೆ ತೆಗ್ದು ನೋಡಿ. ಸುಳ್ಳು ಹೇಳಿದ್ರೆ ರೆಕಾರ್ಡ್ ಆಗ್ತಿದೆ.
ಹೇಳು ಅದೇ.
ಅದೇ ಫ್ರೀ ಬಸ್ಸಲ್ಲಿ, ಅದೇ ಕ್ಯಾಂಪಸ್ಸಲ್ಲಿ ಹೋಗ್ತಾ ಇರೋದು.
ಹೋಯ್ತಾ ಊರ್ ಕಡೆಗೆ.
ಕ್ಯಾಂಪಸ್ಸು ಕ್ಯಾಂಪಸ್ಸು ಹೊಡ್ದಾಕ್ಬಿಡ್ತೀನಿ
ಅದೇ ನೋಡ್ತಾರೆ ಜನ.
ನೋಡಿ. ಅಪ್ಪು ಸೈಲೆಂಟ್ ಅಂತಿರಲ್ಲ, ನೋಡಿ ನೋಡಿ ನೋಡಿ, ಎಲ್ಲಿ ಹಿಂಗೆ ಆಡ್ತಾನೆ, ಹುಚ್ಚನ್ ಥರ ಆಡ್ತಾನೆ. ನೀವು ಇವ್ರ ವೀಡಿಯೋ ಕಟ್ ಮಾಡ್ಬಿಟ್ಟು ಕಾಣಿಸ್ತೀನಿ ಇವನಿಗೆ. ಎಸ್ ಗೈಸ್, ಇವತ್ತು ನಮ್ಮನೆ chicken biryani and chicken masala. ನೋಡಿ ಇಲ್ಲಿ ಚಿಕನ್ ಮಸಾಲ ರೆಡಿ ಆಗ್ತಾಯಿದೆ. ಅಂದರೆ ಒಂದು ವಾರದ ಮೇಲೆ ಅವತ್ತು ನೀವು ನಾನ್ ವೆಜ್ ನೋಡೇ ಇಲ್ಲ ಅನ್ಸುತ್ತೆ ನಮ್ಮನೆ, because work busy ಅದು ಇದು ಅಂದ್ಕೊಂಡು. ಫಸ್ಟು ದುಡಿಮೆ, ದುಡಿಮೆನೇ ದೇವರು ಅಲ್ವಾ ಗೈಸ್? ಏನಂತೀಯ?
ಕರೆಕ್ಟ್.
ಅಯ್ಯೋ ರೀ, ಬಿದ್ದೋಯ್ತಾನೆ.
ಕೋತಿ, ನಮ್ಮ ಮನೆ ಕೋತಿ ಅದು. ಇವತ್ತು ಅದಕ್ಕೆ ಫ್ರೀ ಮಾಡಿಕೊಂಡು ನಾವು ನೋಡಿ ಇಷ್ಟು ದೊಡ್ಡದ್ರಲ್ಲಿ ಮಾಡ್ತಾಯಿದ್ವಿ. ಫುಲ್ ಹೊಟ್ಟೆ ಹಶ್ವಾಗ್ತಾ ಇದೆ, ಗವ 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 ಅಂತ ಇದೆ. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬಿಡೋದು. ವೆಂಡಿ ಎಂಡ್ ಮಾಡಿಬಿಡಿರಿ.
ಎಂಡ್ ಮಾಡು ಅಪ್ಪು, ನೀನು ತುಂಬ ದಿನ ಆಗಿದೆ ಮಾತಾಡಿ. ವಿಡಿಯೋ ಎಂಡ್ ಮಾಡು ಮಾಡು.
ಇದೆಲ್ಲ ಎಸೆಯ ಕಡೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಅಲ್ಲಿ ಕಾಯ್ತಾರೆ. Love you all, bye.
Love you all, bye.
Bye bye.